ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಕೊಟ್ಟಿರುವಂಥದ್ದು, ಪ್ರತಿ ಮಹಿಳೆಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದು ಇವತ್ತು ಮಲ ಮಹಿಳೆಯರ ಆರ್ಥಿಕ ಪರಿಸ್ಥಿತಿ ಮೇಲೆ ಬರುವಂಥದ್ದಾಗಿದೆ. ಎಷ್ಟೋ ದೇವಸ್ಥಾನಗಳಿಗೆ ಈಗ ಮಹಿಳೆ ಕೂಡ ಅವರು ಅವರ ದಿನ ಖರ್ಚಿಗೆ, ಅವರ ತಿಂಗಳಿಗೆ ಬೇಕಾಗುವಂಥ ಮೆಡಿಸಿನ್ ತಗೊಳ್ಬಹುದು, ಮಕ್ಕಳಿಗೆ ಫೀಸ್ ಕೊಟ್ಟುವಂಥದ್ದಾಗ್ಬೋದು, ಮಕ್ಕಳಿಗೆ ಬೇರೆ ಬೇರೆ ಅವರ ಆ, ಮ- ಪ್ರಾಯದವರಿದ್ದಾರೆ, ಅದಕ್ಕೆ ಆಸ್ಪತ್ರೆಗೆ ಹೋಗುವಂಥ ಬಿಲ್ಲು, ಇದು ಸಹಾಯ ಆಗುದಿಲ್ವಾ? ಇಲ್ಲದಿದ್ದರೆ ಈ ಆ, ಸಾವಿರದ ಇನ್ನೂರು ಕೋಟಿ ಎಲ್ಲಿಗೆ ಹೋಗ್ತಿತ್ತು? ಈ ಸಾವಿರದ ಇನ್ನೂರು ಕೋಟಿ ಎಲ್ಲಿಗೆ ಹೋಗ್ತಿತ್ತು ಅಂತ ಹೇಳಿದ್ರೆ, ಒಂದು ಅಷ್ಟು ಅರ್ಧ ಭಾಗ ನನ್ನಂಥ ರಾಜಕೀಯದವರು ನುಂಗ್ತಾ ಇದ್ರು, ಒಂದು ಅರ್ಧ ಭಾಗ ಕಾಂಟ್ರಾಕ್ಟರ್ ತಿಂತಿದ್ದ, ಒಂದು ಕಡೆ ಕಡೆ ಸಂಕನ ಬ್ರಿಡ್ಜ್ ಆಗ್ತಿತ್ತು. ಇದು ಎಲ್ಲ ಅವರ ಅಕೌಂಟಿಗೆ ಎರಡೆರಡು ಸಾವಿರ ರೂಪಾಯಿ ರೀತಿಯಲ್ಲಿ ಆ ದುಡ್ಡು ಹೋಗುವಂಥ ಕೆಲಸ. ಐದು ಗ್ಯಾರಂಟಿಗಳು ಕೂಡ ಬಹುಶಃ ಸರ್ಕಾರದ ಬಡವರಿಗೆ ಅದು ಮುಟ್ಟುವಂಥ ಕೆಲಸ ಆಗಿದೆ. ಅದರಲ್ಲಿ ಅಪ್ಲಿಕೇಶನ್ ಕೊಡಲಿಕ್ಕಿಲ್ಲ, ಡೈರೆಕ್ಟ್ ಅದು ಸಿಗುವಂಥ ಕೆಲಸ ಆಗಿದೆ. ಇವತ್ತೆಷ್ಟೋ ದೇವಸ್ಥಾನಗಳ ಅಭಿವೃದ್ಧಿ.